ಏನೋ ನಮ್ಮ ಮನೆ ಕುಡಿಕ್ ಬಂದಲ್ಲ ಕಳಕ ಕಳಕ, ನಮ್ಮ ಮನೆಗೆ ಬಂದಿದ್ದಿಲ್ಲ? ಅಯ್ಯೋ ಹಿಂಗೆ ಬಂದೆ ಕಣಕ್ಕ, ಇಲ್ಲೇ ಹೋಯ್ತಾ ಇದ್ನಲ್ಲ, ನಿನ್ನೆ ಮತ್ತೆ ಆಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ನೀನೆಲ್ಲ ಒಂಟ್ ನಿಂತಿರಂಗಿದೆಯಲ್ಲಕ್ಕ, ಎಲ್ಲಿ ಹೋಯ್ತಾ ಇದೆಯಕ್ಕ? ಅಯ್ಯೋ ಎಲ್ಗಿಲ್ಲ ಕಣೆ ಮಗ, ಎಲ್ಲಿ ಹೋಯ್ತಾ? ನನ್ನ ಕಿರಿ ಮಗಳು ಬರ್ತೀನಿ ಅವಳ ದಾರಿದೆ ಕಾಯ್ಕೊಂತ ನಿಂತೀನಿ, ಎಲ್ಲೂ ಹೋಗಿಲ್ಲ ಕಣ್ಬ. ಈಗೇನಕ್ಕ ಸಂಕ್ರಾಂತಿ ಹಬ್ಬಕ್ಕೆ ಬಂದಿದ್ದಾಳಕ್ಕ ನಿನ್ನ ಮಗಳು? ಕಣವ ಹೇಳ್ ಕಳ್ಸಿದೆ, ಬತ್ತಾವಳೆ. ಬಂದೊಂದು ಎರಡು ದಿವಸ ಇದ್ದೋಗವ ಅಂತ ಹೇಳಿದ್ದೆ, ಅದಕ್ಕೆ ಬತ್ತಾವಳೆ ಕಣವ. ಅಯ್ಯೋ ಈಗೇನವ ಕಣ್ಗಾಲ ರತ್ತೆ ಎಲ್ಲ ಮಾಡ್ಕೋತಾಳೆ, ಅದಕ್ಕೆ ಬಾರವ ಅಂತ ಹೇಳಿದ್ದೆ. ಕಣ್ಗಾಲದಲ್ಲಿ ಯಾರು ಮನೆ ತುಂಬ ಜನ ಇದ್ರೆ ಕೆಲಸ ಬಿರ್ನ ಆಯ್ತದೆ, ನೀನ್ ನೋಡಿದ್ರೆ ನಿನ್ ಮಗಳು ನಿಲ್ ಕರಿತಾ ಇದೆಯಲ್ಲಮ್ಮ, ಇಲ್ಲಿ ಕೆಲಸ ಮಾಡ್ಸಕ್ಕಮ್ಮ. ಅಯ್ಯೋ ಯವ್ವ, ನನ್ನ ಮಗಳು ಕೈಲಿ ನಾನು ಕೆಲಸ ಮಾಡ್ಸನವ ಇಲ್ಲಿ? ಇಲ್ಲ ಕಣವ ಇಲ್ಲ, ಅಲ್ಲಿ ಕೆಲಸ ಮಾಡಿ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿದ್ದಾಳಂತೆ, ಅದಕ್ಕೆ ಬಾರವ ಅಂದೀವ್ನಿ. ಬಾರವ ಆಯ್ತಾ ಕುತ್ಕೋ ಹೋಗಿವಂತೆ. ಅಯ್ಯೋ ಇಲ್ಲ ಕಣಕ್ಕ, ಮನೇಲಿ ಕೆಲಸ ಅವೇ, ಹೋಯ್ತೀನಿ ನಾನು. ಹ್ಞೂ ಕೆಲಸ ಅವೇ ಕಣಕ್ಕ, ಹೋಗ್ಬೇಕು. ಸರಿ ಕಣವ ಆಯ್ತು ಬರೋಗವ. ಯವ್ವ ಯವ್ವ ಅವ ಬಂದೆ ಬಿಟ್ಟಲ್ಲ ನನ್ನ ಅರ್ಗಿಣಿ ಬಂದ್ಲು. ಇದೇನಡೆ ಮಗ, ಇಬ್ರು ಬಂದಿದ್ರಲ್ಲೇ, ಶಾಂತನು ಬಂದವಳೆ. ಯಾಕೆವ ಬರ್ಬಾರ್ದೇವ ನಾವು? ಹಂಗಲ್ಲ ಕಣೆ ಮಗ, ಯಾವ ಕರೆದ್ರುವೆ ನಮ್ಮ ಅತ್ತೆ ನಮ್ಮ ಅತ್ತೆ ಕೇಳ್ಬೇಕು, ಕೆಲಸ ಅದೇ ಹಂಗದೆ ಹಿಂಗದೆ, ನಮ್ಮ ಅತ್ತೆ ಮನೆ ಕೆಲಸ ಬಿಟ್ಟು ಬರಕಾಗಲ್ಲ ಅಂತಿದ್ದಲ್ಲವ, ಇವತ್ತು ಬಂದ್ಬಿಟ್ಟಿದ್ದಲ್ಲ ಅತ್ತೆ ಕಣೆ ಕೇಳ್ದೆ. ಅವಳೆಲ್ಲಿ ಬಂದ್ಲೇವ? ನಾನು ಅವ್ರೂರ್ಗೋ ಕರ್ಕೊಂಡ್ ಬಂದಿದ್ದೀನಿ, ಅವ್ರ ಅತ್ತೆಗೆ ಹೇಳ್ಬಿಟ್ಟು ಎರಡು ದಿವಸ ಕರ್ಕೊಂಡು ಹೋಗ್ತೀನಿ, ನಮ್ಮ ಊರ್ಗೆ ಹೋಯ್ತಿದ್ದೀನಿ ನಾನುವೇ, ನಮ್ಮ ಅಕ್ಕನ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡ್ ಬಂದೀನಿ. ಒಳ್ಳೆ ಕೆಲಸ ಕಣ್ಣೆ ಮಾಡಿದೆ, ಒಳ್ಳೆ ಕೆಲಸ ಮಾಡಿದೆ ಕಣೆ ಮಗ, ಹೆಂಗ ಒಳ್ಳೆ ಟೈಮ್ ಕರ್ಕೊಂಡ್ ಬಂದಿದ್ದಿ ಬಾ. ಬರಾಯ್ತು ಕುತ್ಕೊಂಡ್ ಬಂದ್ರಿ, ಒಳಗೆ ಬನ್ರಿ. ಎಲ್ಲವ ಯಾರು ಕಾಣ್ತಾ ಇಲ್ಲ, ಅದಕ್ಕೆ ಇಲ್ಲ, ಅಣ್ಣ ಎಲ್ಲ ಹುಡುಗರೆಲ್ಲ? ಅಯ್ಯೋ ನಿಮ್ಮ ಅತ್ತೆ ಒಳಗಿದ್ದಾಳೆನ ಕಣವ, ನಿಮ್ಮ ಅಣ್ಣ ಎಲ್ಲ ಗದಕ್ಕೆ ಹೋಗೋಣ ಕಣ್ಬ, ಕರಿತೀನಿ. ಲೇ ಲಕ್ಷ್ಮಿ ಲಕ್ಷ್ಮಿ ಬಾರೇ ಬಂದ್ರು. ಏನ್ ಕಳಕ ನಮ್ಮ ಮನೇಲೆ ಇದ್ದಿ, ಏನ್ ಮಾಡ್ತಿದ್ದಿ ಕಳಕ, ಹೆಂಗಿದ್ದಿ ಕಳಕ? ಈಗ ಬಂದ್ರವ? ಬನೆಯೋ ನಾನಿಲ್ಲೇ ಬಂದ್ರೆ ಕಣವ, ಹಿಂಗ್ ಹೋಯ್ತಾ ಇದೆ, ನಿಮ್ಮ ಅವ್ವ ಕರೀತು ಬಂದೆ ಕಣ್ ಬನ್ನಿ. ಚೆನ್ನಾಗಿದ್ದೀರವ? ಕಣಮ್ಮ ಚೆನ್ನಾಗಿದ್ದೀವಿ, ನೀನ್ ಹೆಂಗಿದ್ದಿ? ನೋಡವ ಇಷ್ಟು ಮಾತ್ರ ಇದ್ದೀವಿ. ನಿನ್ಗೇನಮ್ಮ ಹುಲಿ ಮರಿ ಇದ್ದಂಗಿದ್ದಿ ಬಿಡಮ್ಮ ನೀನು. ಯಾರಲ್ಲೇ ಕರಿತಾರದು ಬಾರ್ಲೆ ಅದಕ್ಕೆ. ಬಂದೆ ಬಂದೆ ಅಂತ ಒಲೆ ಮೇಲೆ ಹಾಲು ಮಾಡಿದೀನಿ ಬಂದೆ. ನಾ ಬಂದಿರೋದು ನಿನ್ ಜೊತೆಗೆ ಇಷ್ಟ ಆಗಿಲ್ಲ ಕಣವ, ಅದಕ್ಕೆ ಅದಕ್ಕೆ ಬರವಲ್ಲು. ಅದಕ್ಕೇನೋ ಒಳ್ಳೆ ಕೆಲಸ ಮಾಡ್ತಾಳೆ ನಾ ಬತ್ ಬತ್ತಾಳ್ ತಡಿ, ಯಾಕೆ ಹಿಂಗಡಿ ನೀನು? ಹ್ಮ್ ಬಂದೆ ಕಾಲ ಹಚ್ಕೊಟ್ಬಿಡು. ಈಗ ಬಂದ್ರವ ಶಾಂತಿ ಲಲಿತಾ, ಈಗ ಬಂದ್ರವ ಬನ್ನಿ ಒಳಗೆ ಬನ್ರಿ. ಹೋಗ್ನೆ ಹೋಗಿ ಕಾಪಿನೋ ಏನಾರು ಮಾಡ್ಕೊಬರಕ್ಕೆ, ನನ್ನ ಮಕ್ಳು ಬಂದವೆ. ಆಯ್ತು ಕಣಮ್ಮ ಮಾಡ್ಕೊಬರ್ತೀನಿ. ನಾನು ಬರ್ತೀನಿ ಕಣ್ರವ. ಅಯ್ಯೋ ಮನೇಲಿ ಕೆಲಸ ಕಣ್ರ, ಬರ್ತೀನಿ ನಾನು. ಕಾಪಿ ಕುಡ್ಕೊಂಡು ಕುತ್ಕೊಳ್ಳಮ್ಮ ಕಣಮ್ಮ, ಯಾಕಮ್ಮ ಬಂದಿಟ್ಕೊ ಹೋಯ್ತಾ ಇದೆಯಲ್ಲ? ಅಯ್ಯೋ ಮಗ, ನಾನು ಬೆಲ್ಲದ ಕಾಪಿ ಕುಡಿಯಲ್ಲ, ಸಕ್ಕರೆ ಕಾಪಿ ಮಾತ್ರ. ನಿಮ್ಮ ಮನೆ ಬೆಲ್ಲದ ಕಾಪಿ ಕಣವ, ನಾನು ಕುಡಿಯಲ್ಲ, ಬರ್ತೀನಿ ಕಣವ ನಾನು. ಆ ಕುತ್ಕೊಳ್ಳೆ, ನಾನು ಎಣ್ಣೆಕ್ಳು ಬಂದವೆ, ಇವತ್ತು ಬೆಲ್ಲದ ಕಾಪಿ ಮಾಡ್ತಾನೆ, ಸಕ್ಕರೆ ಕಾಪಿನೇ ಮಾಡಿಸ್ತೀನಿ ಕಣ, ಕುತ್ಕೊಂಡೆ ಕುತ್ ಕುಡ್ಬಿಟ್ಟು ಹೋಗಿವಿ. ಸಕ್ಕರೆ ಕಾಪಿ ಮಾಡ್ತೀನಿ ಅಂದ್ರೆ ಇರ್ತೀನಿ, ಒಂದ್ ಲೋಟ ಕುಡ್ಬಿಟ್ಟೈತೀನಿ. ಹಾಲ್ಗಾಲ ಸಕ್ಕರೆ ಬೆಲ್ಲ ಹಾಕ್ಬಿಟ್ಟೇನೆ. ಇನ್ನು ಇಲ್ಲ ಕಣತ್ತೆ, ಈಗ ಮಾಡ್ಸೋದ್ ಬಂದೆ. ಬಾ ಇಲ್ಲಿ ಒಂದು ಸಕ್ಕರೆ ಕೊಟ್ಟನು, ಸಕ್ಕರೆ ಹಾಕ್ಬಿಟ್ಟು ಕಾಪಿ ಮಾಡಿ ಇವತ್ತು. ಆಯ್ತು ಕಣತ್ತೆ. ಬಂದ್ರವ ಒಳಕ್ಕೆ? ಹೆಂಗಿದ್ಯಾ ಅದಕ್ಕೆ, ಚೆನ್ನಾಗಿದ್ಯಾ ಅದಕ್ಕೆ? ಹುಡುಗರೆಲ್ಲ ಅವನೆಲ್ಲ ಆಚೆಗೆ ಹೋಗೋಣ ಕಣಕ್ಕ, ಅವ್ರ ಅಪ್ಪನ ಅವನು ಗದಕ್ಕೆ ಹೋದ. ಇವಳು ಒಳಗೆ ಅವಳೆ ಒಳಗೆ ಹಾಲು ಇದು ಮಾಡ್ತಾ ಇದ್ನಲ್ಲ, ಕರೆದ್ರಲ್ಲ, ನಾನು ಬಂದೆ ಅವಳು ನೋಡ್ಕೊಳ್ಳೋ ಹಾಲ ಅಂದ್ಬಿಟ್ಟು ಬಂದೆ. ಬಾರವ ಕಾಪಿ ಮಾಡ್ಕೊಡ್ತೀನಿ ಕಣ. ನಡಿ ಅದಕ್ಕೆ ನಾನು ಅಲ್ಲೇ ಬರ್ತೀನಿ ಕಣ ಅಡುಗೆ ಮನೆಗೆ. ನೇ ಮಗ ಬಾನೇ, ನೀನೇ ಅಡುಗೆ ಮನೆಗೆ ಹೋದಿ, ಅವಳು ಮಾಡ್ಕೊಡ್ತಾಳೆ ಕಣ. ಅಡುಗೆ ಮನೆಗೆ ಹೋದ್ರ ನೀನಂತೆ? ಇದೇ ಬುದ್ಧಿ ಕಲಿ ನೀನು, ಇದೇ ಬುದ್ಧಿ ಹೇಳ್ಕೊಡು ಅವಳಿಗೂ.
ಏನಾದ್ರು ಅಡುಗೆ ಮನೆ ಒಳಗೆ ಹೋದ್ರೆ ಹೋಯ್ತೀನಿ ತಗೋ, ಅಲ್ಲೇ ಮಾತಾಡ್ತೀನಿ ಅದಕ್ಕೆ ಒಂದು ನಾನು. ಅಯ್ಯೋ ನಿಮ್ಮ ನಿಮ್ಮ ಅಕ್ಕ ನೋಡವ ಅಂತ ಬುದ್ಧಿ ಕಲ್ತಿದ್ದಾಳೆ. ಆನೆ ಊಟ ಸೂಲಂಗಿ ಊಟ ಉಟ್ಬಿಟ್ಲು, ಗೊತ್ತಿಲ್ಲ ಗಮನಿಲ್ಲ. ಅಯ್ಯೋ ದೇವ್ರಿಗೆ ಹೋಗತ್ತೆ. ಅಲ್ಲ ಹಂಗೆ ಕಡೆವ, ಏನ್ ಕೆಲಸ ಮಾಡ್ಕೊಂಡು ನಿಂತಿದ್ಲು, ಅದಕ್ಕೆ ಕರ್ಕೊಂಡ್ ಬಂದೆ ಹೋಗ್ಬಿಟ್ಟು ನಾನು. ಅಯ್ಯೋ ಒಂಚೂರು ಇದೇ ಇಲ್ಲ, ಬಂದವಳಲ್ಲ ಅಪ್ಪನ ಮನೆಗೆ ಕುತ್ಕೊಳ್ಳೋಣ, ಕೆಲಸ ಮಾಡಿಸ್ಕೊಂಡು ಅತ್ತೆ ಕೈಲೆಲ್ಲ ಕೆಲಸ ಮಾಡಿಸ್ಕೊಂಡು ಉಂಡ್ಬಿಟ್ಟು ಎರಡು ಚೆನ್ನಾಗೇ ಇದ್ದು ಕುತ್ಕೊಂಡು ಹೋಗೋಣ ಅನ್ನೋದೇ ಇಲ್ಲ. ಆ ಅತ್ತೆ ಕೈಲೇನು ಕೆಲಸನೇ ಮಾಡಿಸಲ್ಲ ಅವಳು, ಎಲ್ಲ ಇವಳೆ ಕೆರಿತಾಳೆ. ಅಯ್ಯೋ ನೀನೇ ಸರಿ ಕಣೆ ಮಗ, ನೀನು ಒಂದು ಚಿನ್ನ ಕಣವ. ನಿಮ್ಮ ಅತ್ತೆನೇ ನಿಮ್ಮ ಅತ್ತೆ ಹೆಂಗಿದ್ದಾಳವ? ಅವಳಿಗೇನವ ಚೆನ್ನಾಗವಳೆ, ತಗ್ರಿದ್ದಂಗವಳೆ ಎಲ್ಲ. ಅದಕ್ಕೆ ನನ್ಗೆ ಎಲ್ಲಾನು ಕೆಲಸ ಹಚ್ಚಿ ಕೊಟ್ಬಿಟ್ಟು ಬಂದಿದ್ದೀನಿ. ಹಾ ಡೈಲಿ ನನಗೆ ಕೆಲಸ ಮಾಡು ಕೆಲಸ ಮಾಡು ಅಂತಾಳೆ, ಅದಕ್ಕೆ ಎಲ್ಲ ಮಾಡ್ಲಿ ಅಂದ್ಬಿಟ್ಟು ಬಿಸಾಕೊಟ್ಟು ಬಂದಿದ್ದೀನಿ ಎರಡು ದಿವಸ. ಹಂಗು ಈಗ ಯಾಕೋದಿ ಕಣಗೆಲ್ಸ ಅಂತಿದ್ಲು, ನಾನಿಲ್ಲ ನಮ್ಮ ಅವ್ವಂಗ್ ಹುಷಾರಿಲ್ಲ, ನಾನು ನೋಡ್ಬೇಕು ಅಂತ ಹೇಳ್ಬಿಟ್ಟು ಬಂದೀನಿ. ಅಯ್ಯೋ ಇದೇನೆ ಮಗ, ನಂಗೆ ಹುಷಾರಿಲ್ಲ ಅಂತ ಹೇಳಿದ್ಯಾಗಿ ನೀನು? ಒಳ್ಳೆ ಕೆಲಸಕ್ಕ ಒಳ್ಳೆ ಕೆಲಸ ಮಾಡಿ ಬಂದಿದ್ದಿ ಕಣ್ ತಗೊಳವ, ನಿಮ್ಮ ಅವ್ವನ್ಗೆ ಹುಷಾರಿಲ್ಲ ಅಂತ ಹೇಳಿ ಬಂದಿದ್ದಿ. ಅಯ್ಯೋ ಇನ್ನೇನ್ ಮಾಡಿಯವ, ಸುಮ್ಮನೆ ಹೋಯ್ತೀನಿ ಅಂದ್ರೆ ಕಳ್ಸಾರೆ, ಅದಕ್ಕೆ ನಮ್ಮ ಅವ್ವಂಗ್ ಹುಷಾರಿಲ್ಲ ಹೋಗಿ ನೋಡ್ಕೊಬರ್ಬೇಕು ಅಂತ ಹೇಳ್ಬಿಟ್ಟು ಬಂದೀನಿ ಕಣ್ತಗೋ, ಏನಾಗಲ್ಲ. ನೆನ್ನೆ ಸಂದೆಲೆ ಹೋಗಿ ಅಕ್ಕರ ತಂದ್ಕೊಂಡು ಇವಾಗ ಫಸ್ಟ್ ಬಸ್ಗೆ ಬಂದು. ಅಯ್ಯೋ ಏನು ಬಸ್ಸಲ್ಲಿ ಜನ, ಅಯ್ಯೋ ಸಖತ್ ಜನ ಕಣವ, ಹೊತ್ತಾರ್ಲಾದ್ರೂ ಇಲ್ಲಿಂದ ಅಲ್ಲಿಗೆ ಎರಡು ರೂಪಾಯಿ ತಗೊಬಿಟ್ನಲ್ಲ ನನಗೂ ಅಕ್ಕನಿಗೂ ಹೊಟ್ಟೆಲ್ಲ ಉರಿತದೆ, ಎರಡು ರೂಪಾಯಿ ಬಸ್ ಚಾರ್ಜ್ ಕೊಟ್ಟೆ ಅಂತ. ದುಡ್ದಂಗಾರ ಅಲ್ಲ ಕಣೆ ಮಗ, ನನಗೂ ಹುಷಾರಿಲ್ಲ ಅಂತ ಹೇಳಿದ್ದೆಲ್ಲವ. ಅಯ್ಯೋ ಹೋಗು, ನೀನೇನೋ ಹಿಂಗ್ ಮಾಡ್ದೆ, ನಾನು ಹುಷಾರಿಲ್ಲ ಅಂತ ಹೇಳ್ಬಿಟ್ರೆ ನೀನು ಹುಷಾರಿಲ್ದಂಗ ಅದೀಯಾ? ತಗೋ ಏನಾಗಲ್ಲ ಕಣ. ಇವ ಏನ್ ಮಾಡ್ಸಿದ್ವಿ ಅಡ್ಗೆಯ ಊಟಕ್ಕೆ? ಅಯ್ಯೋ ದೋಸೆ ಹಿಟ್ಟು ರುಬ್ಸ್ ಮಾಡ್ತೀನಿ ಕಣೋ, ರಾತ್ರಿನೇ ದೋಸೆ ಹಿಟ್ಟು ರುಬ್ಬಿಸಿ ಮಡಗಿನಿ ಕಣ್ಬ. ಇವಾಗ ಸೊರೆಕಾಯಿ ಅದೇ ಪಲ್ಯ ಮಾಡಿಸ್ಬಿಟ್ಟು ರೊಟ್ಟಿ ಹಾಕ ದೋಸೆ ಹಾಕ್ಸ್ಕೊಡ್ತೀನಿ ಕಣ, ಬರಬಾ ಬಾ. ಕೋಳಿ ಸಾರು ಮಾಡ್ಸಕ್ಕಿಲ್ವ? ಅದಕ್ಕೆ ಕೋಳಿ ಸಾರು ಚೆನ್ನಾಗಿ ಮಾಡ್ತಾಳೆ. ಕಣಕ ಕೆಂಪಕ್ಕ, ಒಬ್ರು ಹೆಣ್ಮಕ್ಳು ಬ ಹೆಣ್ಮಕ್ಳು ಬಂದವೆ, ಮಾ ಇಲ್ಲ ಮಾ ಕೋಳಿನೋ ಇಲ್ಲ ಮರಿಬಾಡೋ ತಂದು ಮಾಡಕ್ಕಿಲ್ವಕ್ಕ ನೀನು? ಮಾಡಿದ್ರೆ ಬಾರ್ನೆ ಮಗ, ನಿಮಗ್ ಮಾಡ್ತೀನಿ ಯಾರಿಗೆ ಮಾಡೋಣ? ಮಾಡ್ತೀನಿ ಕಣ್ಬ. ಒಂದೊಂದು ಸೀರೆ ತಂದು ಮಡ್ಗಿನಿ ಇಬ್ರಿಗೂ ಒಂದೊಂದ. ಕೋಳಿನೋ ಬಾ ಮರಿಬಾಡೋ ತೋರಿಸಿ ಮಾಡಿ ಇಕ್ಕಿ ಕಳಿಸ್ತೀನಿ ಕಣ, ಒಂದ್ ಎರಡು ಸಿದ್ದೋಗಿವ್ರಿ. ಸರಿ ಕಣವ ಆಯ್ತು. ಎಂತ ಸೀರೆ ತಂದಿದ್ಯವ? ಎಲ್ಲಿ ತಗೊಬಂದೇವ? ಮನೇಲಿ ಸಂತೆಗೆ ಹೋಗಿದ್ನಲ್ಲವ, ಅಲ್ಲ ತಗೊಬಂದಿನಿ ಕಣ್ಬ. ಬ್ಲೌಸ್ ಹೊಲ್ಸ್ಕೊಡಕ್ ದುಡ್ಡುನುವೆ ಸೀರೆನೂ ಕೊಟ್ಟನ ಕಣ ಹೋಗನಾಗ. ಅತ್ತೆ ಸಕ್ಕರೆ ಕೊಡ್ಲೇ ಇಲ್ವಲ್ಲತ್ತೆ? ತಡೆ ತಡಿಲೇ ತಡೆ ತಡಿ. ಅಯ್ಯಯ್ಯೋ ಯಾವಾಗ್ಲೂ ಅದ್ ಕೊಡ್ಲಿಲ್ಲ ಇದ್ ಕೊಡ್ಲಿಲ್ಲ ಇದ್ ಕೊಡ್ಲಿಲ್ಲ ಅದ್ ಕೊಡ್ಲಿಲ್ಲ ಅಂತ ಬಂದು ನಿಂತ್ಕೊಬಿಡ್ತೀವಿ. ಹಾ ತಡಿ ತತ್ತೀನಿ, ಸಕ್ಕರೆ ಕೊಟ್ಟಿದ್ದೀನಿ ಅಂದ್ಬಿಟ್ಟು ಎಲ್ಲಾನು ಹಾಕ್ಬಿಡ್ಬೇಡ, ಹಾಳ್ತವಾಗಿ ಹಾಕು, ಹೊಸ ಹಾಕೊಂಡು ಮಡಿಕೋ. ನನ್ನ ಮಕ್ಳು ಹೋಗೋ ಗಂಟ ಸಕ್ಕರೆ ಬೇಕು ಕಣ. ಇದೇನತ್ತೆ ಇಷ್ಟೇ ಸಕ್ಕರೆ ಕೊಡ್ತಾ ಇದ್ದಿ? ಇಷ್ಟೇ ಸಕ್ಕರೆ ಒಳಗೆ ಅವ್ರು ಹೋಗೋ ಗಂಟೆ ಮಡಿಕೊಳಕತ್ತತೆ. ಅವ್ವ ಇಷ್ಟು ಸಕ್ಕರೆ ಇನ್ನೆಷ್ಟು ಯೂಸ್ ಇದು ಮಾಡಿಲೇ? ತಗೋ ಕಾಲೇಜ್ ಕೊಟ್ಟಾನು. ಸರಿ ಕಣತೆ ಆಯ್ತು. ನೋಡಿವಾ ನಿನ್ ಸೊಸೆ ಹೆಂಗ್ ಮಕ್ಕ ಉರಿಸ್ತಾಳೆ ನಾ ಬಂದಿರೋದಕ್ಕೆ. ಅಯ್ಯೋ ಅದಕ್ಕೆ ತಡ್ಕೊಳ್ಳಲ್ಲ ನಾ ಬರಂದ್ರೆ ಇಲ್ಲಿಗೆ. ಹ್ಮ್ ನೋಡಿ ಹೆಂಗ್ ಮಕ್ಕನ ಅಷ್ಟೇ ಹೆಂಗ್ ಗಂಟೆ ಹಾಕೊಂಡಿದ್ದಾಳು. ಹ್ಮ್ ನೀನು ಹಿಂಗ್ ಹಿಂದ್ರಿಕೊಂಡು ಮಾತಾಡ್ತಾಳಲ್ಲ ನಿನ್ಗೆ ಅವಳು, ನೀನು ಅವಳಿಗೆ ಸರಿಯಾಗಿ ಇದ್ ಮಾಡ್ತಾ ಇಲ್ಲ ನೀನು. ಏನ್ ಮಾಡಣ ಮಗ, ಏನ್ ಮಾಡಮಿ? ನಿಮ್ಮ ಅಪ್ಪನ ಮಗ ಬೇರೆ ಅವ್ರ ತಂಗಿ ಮನೇಲಿ ಹೋಗಿ ಸೇರ್ಕೊಂಡು ಕೂತ್ಕೊಂಡವನೆ, ಇಲ್ಲಿ ನಾನು ಒಬ್ಳೆಯ, ನಿಮ್ಮ ಅಣ್ಣ ಬೇರೆ ಒಂದೊಂದ್ಸಲ ಅವಳಿಗೆ ಅವಳಂತಾನೆ ಮಾತಾಡ್ಬಿಡ್ತಾನೆ. ಅಯ್ಯೋ ಯವ್ವ ನನ್ ಕಷ್ಟ ಬಂದ್ಬಿಟ್ಟದೆ ಕಣವ ನನಗೆ. ಹ್ಮ್ ಕಷ್ಟ ಬಂದ್ಬಿಟ್ಟದೆ ನನಗೆ. ಹಿಂದಿರ್ಕೊಂಡು ಮಾತಾಡ್ತಾಳೆ, ನಾನು ಯಾಕೆ ಮಾಡೋಣ ಅಂತಾಳೆ. ಅಯ್ಯೋ ಒಂದಲ್ಲ ಎರಡಲ್ಲ ಎಲ್ಲಾನು ಮಾತಾಡ್ತಾಳೆ ಕಣವ. ಏನ್ ಮಾಡಿ ನಾನು ಅವಕ್ಕೆಲ್ಲ ಸಹಿಸ್ಕೊಂಡೈತಾನೆ. ಇನ್ ಯಾಕೆ ಸುಮ್ಮನಿದ್ದಿ? ಎಡೆಡ್ ಬುಟ್ಟಿ ಬುದ್ಧಿ ಕಸ ಕಲ್ಸು ನೀನು ಅವಳಿಗೆ. ಹಾ ಆಮೇಲೆ ಇವತ್ತು ನೀನ್ ಇದ್ರ ಗಂಟನೆ ಆಮೇಲೆ ನಮ್ಗೆ ಆಮೇಲೆ ಇಲ್ಲಿ ತವ್ರ ಮನೆ ಇಲ್ದಂಗ್ ಮಾಡ್ಬಿಡ್ತಾಳೆ ನಿನ್ ಸೊಸೆ. ಚೆನ್ನಾಗಿ ಬುದ್ಧಿ ಹೇಳ್ಕೊಡವಳಿಗೆ ನೀನು. ಅಯ್ಯೋ ಇದಕ್ಕೆ ಬಿಡ್ಕೊಂಡು ಸುಮ್ಮನಿರವ, ನಾ ಇದ್ ಮಾಡ್ತೀನಿ ಕಣ, ಸುಮ್ಮನಿರು.
ಅಯ್ಯೋ ಕಣವ, ಚಾಡಿ ಮಾತು ನಿಮ್ಮ ಅತ್ತಿಗೆ ಜಾಸ್ತಿ. ಆ ಯಸದಕ್ಕ ಅವಳು, ಇವಳು ಕಮ್ಲಿ ಇವರೆಲ್ಲ ತುಂಬ್ತಾರೆ. ಅಯ್ಯೋ ಏನು ನಿಮ್ಮ ಅತ್ತೆದ ಇನ್ನೂ ಆಡಳಿತ ನಡೆಸ್ತೀಯಲ್ಲ, ನೀನ್ ಈಸ್ಕೋ ಹಂಗೆ ಹಿಂಗೆ ಅಂತ ಹೇಳ್ಕೊಡ್ತಾರೆ ಕಣವ. ಸಾತಿರ್ಗೆಲ್ಲ ಒಂದ್ಸ ಮಾಡ್ತೀನಿ ಸರಿಯಾಗೆ, ಒಂದು ಸಿಗಾಕೊಳ್ಳಿ ನನ್ನ ಕೈಗೆ ಮಾಡ್ಕೊಡ್ತೀನಿ ಮುಂದೆಲ್ಲ. ಅಯ್ಯೋ ಬಾವಿ ಕಟ್ಟೆತ್ತ ಮಾತಾಡ್ತಾರೆ ಕಣವ ನಿಂತ್ಕೊಂಡು, ನೀರು ಬತ್ತಾಳವ ನಿನ್ ಸೊಸೆ. ಅಯ್ಯೋ ಒಂದ್ ತಾಸಾದ್ರೂ ಅಲ್ಲೇ ಮಾತಾಡ್ಕೊಂಡು ನಿಂತಿರ್ತಾರೆ. ನಾನು ಬಂದಿದ್ದೀನಲ್ಲವ, ನಾನು ಕಂಡಿಡ್ಕೊಡ್ತೀನಿ ಸುಮ್ಮನಿರು. ಕಂಡಿಡ್ಬಿಟ್ಟು ಎಲ್ಲಾರ್ಗು ಒಂದಿನ ಚೋಮಾರಿ ಮಾಡಕ್ಕಾಯ್ತದೆ. ಅವ್ವ ಇದನ್ ಬೇರೆ ರುಬ್ಬು ಅಂದ್ಬಿಟ್ಟು ಅಲ್ಲೂ. ಅಯ್ಯೋ ಕೈಯೆಲ್ಲ ಉರಿತಾ ಇದೆ, ರುಬ್ಬಕ್ಕೆ ಆಯ್ತಲ್ಲ ಹೋಗುವತ್ತಾಗೆ. ಇದೇನಕ್ಕೆ ಹುಡ್ಗಿ ಕೂರ್ಸಿದ್ರು ರುಬ್ಬಕ್ಕೆ? ಅಯ್ ನಿನ್ಗೇನಕ್ಕೆ ಒಂಚೂರು ಬುದ್ಧಿನಿಲ್ಲ ಕಣ ಹೋಗಕ್ಕೆ. ತಲೆ ಕಣವ ಕೂರ್ಸ್ಬಿಟ್ಟೋದೆ, ಈಗ ಯಾವತ್ತೂ ರುಬ್ಬಿಲ್ಲ. ನಾನ್ ರುಬ್ತಿದ್ನ ಎದ್ದು ಆಚೆ ಬಂದಿದ್ನಲ್ಲ, ಕುತ್ಕೊಂಡು ರುಬ್ಬವ ಅಂತ ಹೇಳ್ಬಿಟ್ಟೋದೆ. ಅಯ್ಯೋ ನಿಮ್ಮವ್ವ ಯಾವಾಗ್ಲೂ ಒಕ್ತನ ಕಲ್ಸು ಒಕ್ತನ ಕಲ್ಸು ಅಂತ ಇದ್ ಮಾಡ್ತದೆ ಕಣವ. ಅದಕ್ಕೆ ಈಗ ಹತ್ತು ವರ್ಷ ಹುಡುಗಿಗೆ ಏನು ಒಕ್ತನ ಕಲ್ಸಲ್ಲ ಅಂತೆ ನಮ್ಮವ್ವ. ಕೆಟ್ಟ ಮುಂಡೆ ಕಣವ ನಮ್ಮವ್ವ. ಏನು ಒಂದು ಒಂದ್ ಒಳ್ಳೆ ಒಂದ್ ಒಳ್ಳೆ ಕೆಲಸ ಒಂದು ಮಾಡಲ್ಲ. ಸಾಯ ಗಂಟೆ ಇದೆ ಏಕ ಇದ್ರಲ್ಲೇ ಬಂದ್ಬಿಟ್ಲು ತಲಕಾಲದಿಂದ. ಅವ್ವ ಚಿನ್ನಿ ಎದ್ ಬರವ ನಿನ್ನ ಕಡೆಗೆ ನಾನು ರುಬ್ಕೋತೀನಿ. ನನ್ ಯಾವಾಗ ಬಂದತ್ತೆ? ಚೆನ್ನಾಗಿದೆಯತ್ತೆ ನೋಡವ, ನನ್ನ ಮಗ ಹೆಂಗ್ ಕೇಳ್ತದೆ, ಅತ್ತೆ ಚೆನ್ನಾಗಿದೆ ಅಂತ ಕೇಳ್ತದಲ್ಲ ನನ್ನ ಬಂಗಾರ. ನೀನ್ ಚೆನ್ನಾಗಿದ್ದೇವ ಮಗಳೇ? ನಾನ್ ಚೆನ್ನಾಗಿದ್ದೀನಿ ಕಣತ್ತೆ, ನೀನ್ ಚೆನ್ನಾಗಿದ್ಯತ್ತೆ? ಇದು ಬಾರೆ ಮಗಳೇ, ನಾನು ರುಬ್ಕೋತೀನಿ, ನಿನ್ ರುಬ್ಬೇಡ. ಇವಾಗ ಒಂದಿನ ಆಟ ಆಡು, ಇಲ್ಲ ಬೈಲಿ ಅವ್ವ ದಾಸೆ ಕೊಡ್ತದೆ, ತಿನ್ಬಾ ನೀನು, ನಾನು ರುಬ್ಕೊಡ್ತೀನಿ. ಅಜ್ಜಿ ಯಾವಾಗ್ಲೂ ಬೈತದೆ ಕಣತ್ತೆ, ನಾನೇ ರುಬ್ತೀನಿ ಸುಮ್ಮನಿರತ್ತೆ. ಅವ್ವ ನನ್ನ ಅಜ್ಜಿ ನಾನು ಹೇಳ್ತೀನಿ ಬಾರವ ನೀನಿತ್ತಾಗೆ, ನಾನು ರುಬ್ಕೊಡ್ತೀನಿ, ಅವ್ವ ದೋಸೆ ಆಗ್ತದೆ, ಬೈಲಿ ನಾನು ಮಸಾಲೆ ರುಬ್ಕೊಡ್ತೀನಿ. ಯಾರು ಬೇಡ ಸುಮ್ಮನಿರಿ, ನಾನೇ ರುಬ್ಕೊತೀನಿ, ಅತ್ತೆ ಸೊಸೆ ಮಾತಾಡ್ರಿ, ನಾನು ಕುತ್ಕೊಂಡು ರುಬ್ಕೋತೀನಿ ಕಣ. ಏನ್ ಮಾತ್ ಮಾಡ್ಕೊಳಕ್ಕೆ ಕೆಲಸವ ನನ್ ಬೇಕಾ ರುಬ್ಕೊಟಾನು? ಏನಿಲ್ಲ ಬಾಗ ಬಾರವ, ದೋಸೆ ಆಮೇಲೆ ಆಯ್ಕೊಡ್ತೀನಿ ಕಣ. ಫಸ್ಟ್ ಪಲ್ಯ ಮಾಡ್ಬಿಡ್ತೀನಿ, ರುಬ್ಕೋತೀನಿ ಬಾ ನಾನು, ನೀನು ಅತ್ತೆ ಸೊಸೆ ಮಾತಾಡ್ ಬನ್ರಿ. ಏನವ ಸ್ಕೂಲ್ ಹೋಯ್ತಾ ಇದೀಯವ ನೀನು ಮಗಳೇ? ಅದಕ್ಕೆ ಸ್ಕೂಲ್ ಕಳಿಸ್ತೀನಿ ಅಂದ್ರೆ ನಿಮ್ಮವ್ವ ಕುಣಿತಾಳೆ ತಕ ತಕ ತಕೊನೆ. ಶಾಲೆಗೂ ಕಳಿಸ್ತಲ್ಲ, ಏನೂ ಇಲ್ಲ. ಹಾಲೆ ಒಂದ್ ಹದಿನೈದು ದಿನದ ಮೇಲೆ ಆಯ್ತು ಕಳ್ಸೇ ಇಲ್ಲ ಅವಳನ್ನ. ಹೋಯ್ತಾಳೆ ಹುಡುಗಿ ಏನೋ ಓದ್ತದೆ ಚೆನ್ನಾಗೇ ಸ್ಕೂಲ್ ತಕ. ಮೇಷ್ಟು ಮನೆ ತಕ ಬಂದ್ರೆ ಮೇಷ್ಟಿಗೆ ಬೈಕ್ ಕಳ್ಸಿದ್ಲು ಅತ್ತೆ. ಏನಂತ ನಮ್ಮ ಅವ್ವಂಗೆ ಕೊಂಡ್ ಕುದುರೆ ಕೊಟ್ಟು ಬರ, ಹುಡುಗಿನ ಸ್ಕೂಲ್ ಕಳಿಸ್ತೆ ಮನೇಲಿ ಮಾಡಿಕೊಂಡು ಏನ್ ಮಾಡಳಂತೆ, ಶಾಲೆಗಾರ ಹೋದ್ರೆ ಎರಡು ಅಕ್ಷರ ಕಲ್ತ್ಕೊತದೆ. ಹಾ ಏನಂತ ಅವಳಿಗೆ ನಮ್ಮ ನಮ್ಮ ಅಮ್ಮನಿಗೆ ಎಷ್ಟು ಅಬೋಸ ಬಂದಾಗೆಲ್ಲ ಅಷ್ಟು ಉಗಿದ್ಬಿಟ್ಟು ಹೋಗಿದ್ದೀನಿ, ಆದ್ರೂ ಬುದ್ಧಿ ಕಲಿಯಲ್ವಲ್ಲ ಇವಳು ನಮ್ಮವ್ವ. ನೀನಾರ ಹೇಳತ್ತೆ, ನಾನು ಸ್ಕೂಲ್ ಹೋಯ್ತೀನಿ, ನಾನು ಚೆನ್ನಾಗಿ ಓದ್ತೀನಿ, ಅಮ್ಮ ಯಾವಾಗ್ಲೂ ಭಕ್ತನ ಮಾಡು, ಪಾತ್ರೆ ಬೆಳಗು, ಅದ್ ಮಾಡು ಇದ್ ಮಾಡು ಅಂತದೆ, ನೀನಾರು ಹೇಳತ್ತೆ. ನಾನು ಹೇಳ್ಬಿಟ್ಟೈತೀನಿ ಸುಮ್ಮನಿರವ, ನಿಮ್ಮ ಅಮ್ಮಂಗೆ ಉಗುರು ಹೇಳ್ಬಿಟ್ಟೈತೀನಿ. ಅಣ್ಣಂಗಾರ ಬುದ್ಧಿ ಬೇಡವೇ? ನಿಮ್ಮ ಅಣ್ಣಂದು ನಂದು ಏನ್ ನಡ್ದದ ಏನ್ ನಡ್ದದ ವಸಂತಿ ಮನೇಲಿ ಎಲ್ಲ ಅತ್ತೆದೆಯ ನಡೆಸ್ತೀನಿ, ನಾನು ಬೇಡ ಅನ್ನಲ್ಲ. ಒಂದೊಂದಾದ್ರೂ ನಮ್ಮ ಮಾತ ಕೇಳೋದೇ ಇಲ್ಲ. ಹುಡುಗಿ ಸ್ಕೂಲ್ಗೆ ಹೋಗೋದು ಇದು, ಅವನೇನೋ ಚೆನ್ನಾಗಿ ಓದ್ತಾನ ಅವನೇ, ಅವನದು ಏನು ನನ್ಗೇನು ತಾಪತ್ರ ಇಲ್ಲ, ಅವನು ಚೆನ್ನಾಗಿ ನೋಡ್ಕೋತಾಳೆ. ಇವಳನ್ನೇ ಒಂಚೂರು ಇದು ಮಾಡಲ್ಲ. ನನ್ಗೆ ನೋಡು ಹಾಲೆ ಓದ್ ಗೌರಿ ಹಬ್ಬದಲ್ಲಿ ಹೋಗಿರೋದು ಊರಿಗೆ, ಇನ್ನು ಹೋಗಕ್ಕೆ ಹೋಯ್ತೀನಿ ಅಂತಂದ್ರೆ ಅದಕ್ಕೂ ಕುಣಿತಾಳೆ ಅತ್ತೆ. ಅಯ್ಯೋ ಒಂದೊಂದ್ಸಲ ಅಂತೂ ತಲೆ ತರ್ಕೊಳಂಗ್ ಆಯ್ತದೆ ಕಣ ಕಾಣ್ಸಂತ. ನೀನ್ ಬೇಜಾರ್ ಮಾಡ್ಕೊಬೇಡ ಸುಮ್ಮನಿರೋದಕ್ಕೆ, ನಾನು ಹೇಳ್ತೀನಿ ಕಣ. ಅಯ್ಯೋ ಎಷ್ಟು ಹೇಳಿದ್ರು ಅಷ್ಟೇ, ಅಷ್ಟು ಬಂದಾಗೆಲ್ಲ ಅಷ್ಟೇ ಹೇಳ್ತೀನಿ ನಾನು. ಚೆನ್ನಾಗಿ ನೋಡ್ಕೋ ಚೆನ್ನಾಗಿ ನೋಡ್ಕೋ, ನಮ್ಮಂಗೆ ಅವರು ಹೆಣ್ಮಕ್ಳು ಚೆನ್ನಾಗಿ ನೋಡ್ಕೋ ಚೆನ್ನಾಗಿ ನೋಡ್ಕೋ ಅಂತ. ಆದ್ರೂ ನನ್ನ ಮಾತಾ ಈ ಕಿವಿ ಕೇಳಿಸ್ಕೊಳ ಕೇಳ್ಬಿಟ್ಬಿಡ್ತಾಳೆ.
ಅದೇನು ಒಳಗೆ ಸಣ್ಣ ಮಣ ಸಣ್ಣ ಮಣ ಅಂದಿರ್ಲಿ, ಕಾಪಿ ಕೊಡ್ಲೆ ಆಚೆ ಫಸ್ಟು. ಅಯ್ಯೋ ನೀನೊಂದು ಮಾತಾಡ್ಕೊಂಡು ಕಾಪಿ ಕೊಡೋದು ಮತ್ತೆ ಬಂದೆ ಕಣತ್ತೆ ಬಂದೆ. ಅದ್ ಯಾಕಂದ್ರೆ ಬರ್ತಾ ಇದ್ದೇವ? ತತ್ತಿನ ತಡಿ, ನಾನೇ ಮಾಡ್ಕೊಂಡ್ ಮಾಡ್ತಾ ಇದೀನಿ ಕಣ, ಬತ್ತೀನಿ ಕಣ. ಅಯ್ಯೋ ಅರ್ಚ್ಕೋತೀರಿ ಯಾಕೆ ಮೇಲೆ ಅದಕ್ಕೆ ಮೇಲೆ ಹಂಗೆ? ನೀನ್ ಮಾಡ್ತಾ ಇದ್ದಿಲ್ಲ ಕಾಪಿನ? ಯಾಕಾಗಿ ನನ್ನ ಮಾಡ್ಕೊ ಕಾಪಿ ಮಾಡ್ತಾ ಇದ್ದಿಲ್ಲ ನೀನು? ಯಾಕಾಗಿ ನಿನ್ಗೆ ಬೇಕಾಗಿ ಏನಾರು ನೋಡಿ? ಅವಳೇನ್ ಮಾಡಿಸ್ತಾ ಇಲ್ಲ, ನಾನು ತ ಮಾಡಿರೋ ತಗೋಬತ್ತೀನಿ ಅಂದೆ ಕಣ. ಯಾಕಂದ್ರೆ ಅರ್ಚಾಡ್ತಾ ಇದೆಯಲ್ಲ? ಯಾಕನೆ ನಿನಗೆ ಮಕ್ಕ ಮಾಡ್ಕೊಂಡಿದ್ದಿಲ್ಲ? ಏನ್ ಹೇಳ್ಕೊಟ್ಲಿ ಅವಳು? ಏನಾರು ಬೈದ್ಲಾಗಿ ನಿನ್ಗಳು? ಆ ಅವಳೇನು ಬೈಯಲ್ಲ ಪಾಪ, ಅವಳು ಚೆನ್ನಾಗೇ ಅವಳೆ. ನೀನ್ ಇದೆಯಲ್ಲ ನೀನು ತಡ್ಬಡ್ಕೆ, ನೀನು ಚೆನ್ನಾಗಿಲ್ಲ. ನೇ ಅದೇನು ಅಲ್ಲಿ ಮಾತಾಡೋಣ ಬಾ, ಕಾಪಿ ತಗೊಂಡು ಆಚೆಗೆ ಬಾ. ಅದೇನ್ ಮಾತಾಡೋಣ ಇಲ್ಲಲ್ಲ, ಮನೆ ಮನೆಯಲ್ಲ ಮಾತಾಡೋದು. ಏ, ನಾನಂತ ತಡ್ಬಡ್ಕೆ, ಬಾ ಬಾ ಆಚೆಗೆ ಬಾ ಮಾತಾಡೋಣ ಅಲ್ಲಿ. ಅದೇನು ಅಂತ ಉಟ್ಬಿಟ್ಟ ಕಣೆ ನನ್ನ ಹೊಟ್ಟೆ ಒಳಗೆ. ಅಯ್ಯೋ ಯವ್ವ, ಅದಕ್ಕೆ ಸುಮ್ಮನಿರತ್ಕೆ ಅತ್ತಾಗೆ, ಸುಮ್ಮನಿರತ್ತೆ, ಏನು ಮಾತಾಡ್ಬೇಡ. ನಾನು ಮಾತಾಡ್ತೀನಿ ಕಣ ಸುಮ್ಮನೆ ಹಿಂಗೆ ಬಿಟ್ಟಷ್ಟುವೆ ಇವಳು ಜಾಸ್ತಿ ಆಗದೆ ಕಣ ನಮ್ಮ ಒಂದು. ನನ್ಗೆ ಹೆಂಗ್ ಮಾಡ್ಬಿಟ್ರೆ ಸುಮ್ಮನಿದ್ದಾಳೆ. ಹಾ ನಮ್ಮವ್ವ ಸುಮ್ಮನೆ ನಾನು ಮಾಡ್ಕೊಟ್ಬಿಟ್ಟೈತೀನಿ ಕಣೆ ಅವಳಿಗೆ. ಈಗ ಬಂದಿದ್ದಿ, ಏನು ಬೇಡ ಸುಮ್ಮನಿರು ಶಾಂತ, ಏನು ಬೇಡ ಸುಮ್ಮನಿರು. ನೋಡೋಣ ಇನ್ನೊಂದು ಎರಡು ದಿವಸ ಇರ್ತೀಯಲ್ಲ, ಆಮೇಲೆ ಮಾತಾಡಿವಂತೆ. ಸುಮ್ಮನಿರಿಗೆ ಸುಮ್ಮನಾಗ್ ನೀನು. ಅಯ್ಯೋ ಬಿಡು, ನಮ್ಮ ಒಂದು ಜೊತೆ ಹಾಳಾಗೋಗ್ಲಿ, ಏನಾರ ಮಾಡ್ಕೊಂಡು ಹಾಳಾಗೋಗ್ಲಿ. ಕೊಡೋದಕ್ಕೆ ಕಾಪಿ ತಗೊಂಡು ಕೊಡ್ತೀನಿ ನಾನು. ಇದನ್ನ ಕರರು ಬಂದು ದೋಸೆ ಕೊಟ್ಟ, ದೋಸೆ ಹಾಕೊಂಡು ಇಬ್ರು ಸೇರ್ಕೊಂಡು. ಅತ್ತೆ ಎಷ್ಟು ಒಳ್ಳೇದಲ್ವೇನಮ್ಮ? ಕಣವ ನಿಮ್ ದೊಡ್ಡತ್ತೆ ದೇವ್ರನ್ ಬಗ ಅವಳನ್ ಬಗ, ನಿಮ್ ಚಿಕ್ಕತ್ತೆ ಅವಳಲ್ಲ. ಇವ ನಾಯಿ ಕಣವ ಬಂದವಳ ಆಚೆಗಡೆ. ಆಲೆ ಏನು ಹೇಳ್ಕೊಟ್ಟು ಕಳ್ಸಿದಳ ಕಣ. ಏನು ಹೋಗೋದಕ್ಕೆ ಅಂದ್ರೆ ಅಂಪರ ಅದಂತರ ಮಾಡ್ಬಿಟ್ಟೆ ಹೋಯ್ತಾಳೆ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು ನೋಡಿದ್ದಕ್ಕೆ.